ಭಾಳ ಸಂತೋಷ ಆಗಿದೆ ನನಗೆ. ಮುಖ್ಯಮಂತ್ರಿಗಳು ಎಲ್ಲರಂತೆ ಮುಖ್ಯಮಂತ್ರಿಗಳಲ್ಲ ಅಂತ ನಾವು ಭಾವಿಸಿದ್ದೀವಿ. ಯಾಕಂದರೆ ಜಾತ್ಯತೀತ, ಧರ್ಮಾತೀತ, ಭಾಷಾತೀತವಾದಂಥ ನಿರ್ಧಾರಗಳನ್ನು ತಗೊಂಡು ಸರ್ಕಾರದ ಮುಖಾಂತರ ಜನರ ಪ್ರೀತಿಯನ್ನು ಗಿಟ್ಟಿಸೋದ್ರಲ್ಲಿ ಸಿದ್ದರಾಮಯ್ಯನವರು ಭಾಳ ಪ್ರಮುಖವಾದ ಸ್ಥಾನದಲ್ಲಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಸಿದ್ದರಾಮಯ್ಯನವರು ತಾತ್ವಿಕವಾಗಿ ಸಾಮಾಜಿಕ ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಓದಿಕೊಂಡು ಬೆಳೆದಿರ್ತಕ್ಕಂಥ ರಾಜಕಾರಣಿಯವರು. ಹಾಗಾಗಿ ತಳದಿಂದ ಎಲ್ಲವನ್ನೂ ಅರ್ಥೈಸ್ಕೊಳ್ತಕ್ಕಂಥ ಶಕ್ತಿ ಅವರಲ್ಲಿರೋದ್ರಿಂದ ನಾನು ಅವರ ಆಡಳಿತ ಕ್ರಮವನ್ನು ನೋಡಿ ನನಗಿಷ್ಟವಾಗಿ ನಾನು ಬರೆದೆ ಅದನ್ನು. ಅದು ಅವರು ನನ್ನ ಬಗ್ಗೆ ಮೆಚ್ಚುಗೆ ನಾಲ್ಕು ಮಾತುಗಳು ಹೇಳಿರ್ತಕ್ಕಂಥದ್ದು ನನಗೆ ಅಪಾರವಾದ ಸಂತೋಷನ ತಂದಿದೆ. ಅದಕ್ಕಿಂತ ಮಿಗಿಲಾಗಿ ಆದಿಮದಂಥ ಒಂದು ಸಾಂಸ್ಕೃತಿಕ ಕೇಂದ್ರಕ್ಕೆ ಅವರು ಭೇಟಿ ಕೊಟ್ಟದ್ದೇ ಅಷ್ಟು ಸಾಲದನ್ನೇ 3 ಗಂಟೆಗಳ ಕಾಲ ಸತತವಾಗಿ ಆ ಬೆಟ್ಟಗುಡ್ಡಗಳ ನಡುವೆ ನಮ್ಮ ಜೊತೆ ಇದ್ದದ್ದಿದೆಯಲ್ಲ, ಅದನ್ನು ನಾನಂತೂ ಅದೊಂದು ದೊಡ್ಡ ಸಂಭ್ರಮ ಅಂತ ಅಂದ್ಕೊಂಡಿದ್ದೀನಿ ನಾನು. ಅವ್ರನ್ನ ಆಮಂತ್ರಣ ಮಾಡೋಕ್ಕೆ ಹೋದಾಗ ನಮ್ಮ ಜೊತೆ ಇಡೀ ಆದಿಮ ಬಳಗ ಇತ್ತು. ನಮ್ಮ ಸ್ನೇಹಿತರು, ನಮ್ಮ ಅಂಬರೀಷು, ನಮ್ಮ ರಾಜಪ್ಪ, ನಮ್ಮ ವರದಿನಹಳ್ಳಿ ವೆಂಕಟೇಶು, CM ಅಣ್ಣ ಎಲ್ಲ ಕೂಡ ಇದ್ದರು. ಕರೆದ ತಕ್ಷಣ ಅವರು ಒಪ್ಪಿದ್ರಲ್ವ, ಅಷ್ಟು ದೊಡ್ಡ ವ್ಯಕ್ತಿಯ ಬಗ್ಗೆ ನಾಲ್ಕು ಮಾತು ಮಾತಾಡದೆ ಹೋದರೆ ಅಥವಾ ಬರೀದೇ ಹೋದರೆ ಅದು ಅಪರಾಧವಾಗುತ್ತೇನೋ ಅಂತಕ್ಕಂಥ ಭಾವನೆಯಿಂದ ನಾನು ಬರೆದೆ. ನನ್ನ ಬಹಳ ವೈಯಕ್ತಿಕವಂತ ಇರಾದೆಯಿಂದ ನಾನು ಅದನ್ನು ಬರೆದಿದ್ದು. ಸಂತೋಷ ಅಲ್ವಾ, ಅದನ್ನು ಹೇಳ್ಕೊಳ್ಳೋಕ್ಕಾಗುತ್ತಾ? ಒಬ್ಬ ಮುಖ್ಯಮಂತ್ರಿ ಎಲ್ಲೋ ಒಂದು ಕಡೆ ಹೋಗಿ ಒಂದು ಅರ್ಧ ನಿಮಿಷ ಅಥವಾ 10 ನಿಮಿಷ ಇರ್ತಕ್ಕಂಥದ್ದು ದೊಡ್ಡ ಅನಿಸಿಕೆ ಅನಿಸ್ಬಿಡುತ್ತೆ. ಅಂಥದ್ರಲ್ಲಿ ಬೆಟ್ಟದಲ್ಲಿ ಬಂದು ಬೆಳದಿಂಗಳಲ್ಲಿ ನಮ್ಮ ಜೊತೆ 2.5 ಗಂಟೆಗಳ ಕಾಲ ಇದ್ದು ನಮ್ಮ ಎಲ್ಲ ಪ್ರಕಾರಗಳನ್ನು, ಹಾಡುಗಳನ್ನು, ಮತ್ತೊಂದನ್ನು, ಆದಿಮವನ್ನು ವೀಕ್ಷಿಸಿ ಇಡೀ ಆದಿಮದ ಬಳಗದೊಂದಿಗೆ ಅರ್ಧ ಗಂಟೆ ಹಂಚಿಕೊಂಡು ಎಲ್ಲವನ್ನು ಸುಖ ದುಃಖಗಳನ್ನು ಹಂಚಿಕೊಂಡು ಏನಾಗಿದೆ, ಎತ್ತ ಏನು ಏನು ಮಾಡಬೇಕಂತಕ್ಕಂಥ ಈ ಒಡಂಬಡಿಕೆ ಇದೆಯಲ್ಲ, ಅದು ಮಾನವ ಬಂಧುತ್ವ ಅಂತ ಕರಿಬೋದು ಅದನ್ನು. ನಮ್ಮ ಸತೀಶ್ ಜಾರಕಿಹೊಳಿ ಹೋಳಿ ಸಾಹೇಬರು ಒಂದು ವೇದಿಕೆ ಮಾಡಿದರು, ಮಾನವ ಬಂಧುತ್ವ ವೇದಿಕೆ ಅಂತ. ಆ ಶೀರ್ಷಿಕೆನೇ ಭಾಳಷ್ಟು ಚೆನ್ನಾಗಿದೆ, ಮಾನವ ಬಂಧುತ್ವ ವೇದಿಕೆ. ಬಂಧುತ್ವ ಮತ್ತು ಸಂಬಂಧಗಳು ಮರೆಯಾಗ್ತಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ನಿಂತಿರುವಾಗ, ಇಂಥ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯ ಅಂತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಬೆಟ್ಟಗಡ್ಡುಗಳಲ್ಲಿ ಬಂದು ಆದಿಮಕ್ಕೆ ಭೇಟಿ ನೀಡಿ ನಮ್ಮ ಜೊತೆ ಅಲ್ಲಿ ಕಾಲು ಹಾಕೋದಿದೆಯಲ್ಲ, ಮಾತಾಡೋದಿದೆಯಲ್ಲ, ಹಂಚ್ಕೊಳ್ಳೋದಿದೆಯಲ್ಲ, ಅದೇ ಮಾನವ ಬಂಧುತ್ವ, ಅದೇ ಸಂಬಂಧ. ಅದನ್ನು ಅಂತಹ ಸಂಬಂಧಗಳನ್ನು ಹೆಕ್ಕಿ ಹೆಕ್ಕಿ ಗಟ್ಟಿ ಮಾಡಬೇಕು, ಅವುಗಳನ್ನು ನೆಲದಲ್ಲಿ ಅರಳಿಸ್ಬೇಕಂತಕ್ಕಂಥದ್ದನ್ನೇ ನೆಲ ಸಂಸ್ಕೃತಿಯ ನಡೆ ಮತ್ತು ಆದಿಮದ ಉದ್ದೇಶ ಅಂತ ನಾನು ವೈಯಕ್ತಿಕವಾಗಿ ಅಂದ್ಕೊಂಡಿದ್ದೀನಿ. ಆಗಿದೆ ಅವರಿಗೆ. ಆದಿಮ ಅಂದ ತಕ್ಷಣವೇ ಮೂಲ ಸಂಸ್ಕೃತಿಯ ಮೇಲಕ್ಕೊಯ್ದು ನೆಲ ಸಂಸ್ಕೃತಿಯ ನಡೆ ಅಂತಕ್ಕಂಥ ಶೀರ್ಷಿಕೆನೇ ಭಾಳ ಅವ್ರಿಗೆ ಇಷ್ಟ ಆಗಿದೆ. ಹಾಗಾಗಿ ಅವರು ಮಾತಲ್ಲೇ ಹೇಳಿದರು, ಇವತ್ತು ಭಾರತದಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ರಾಜಕಾರಣ ಪ್ರಾರಂಭ ಆಗಿದೆ. ಈ ಸಾಂಸ್ಕೃತಿಕ ರಾಜಕಾರಣದಲ್ಲಿ ಆದಿಮದ ಪಾತ್ರ ಏನಾಗಿರಬೇಕು, ಅಥವಾ ಸಮುದಾಯದ ಪಾತ್ರ ಏನಾಗಿರಬೇಕು, ಅಥವಾ ಜನರ ಪಾತ್ರ ಏನಾಗಿರಬೇಕಂತಕ್ಕಂಥ ಅನೇಕ ಸತ್ಯಗಳನ್ನು ಅವರು ನಿನ್ನೆ ಅವರ ಮಾತಲ್ಲಿ ನಮ್ಮ ಮುಂದ್ಗಡೆ ಬಚ್ಚಿಟ್ಟು ಮುಚ್ಚಿಟ್ಟು ಬಚ್ಚಿಟ್ಟು ಬಿಚ್ಚಿಟ್ಟು ಹೋಗಿದ್ದಾರೆ. ಭಾಳ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಅದನ್ನು ನಾವು ಮುಚ್ಚಿಟ್ಕೊಂಡು ಯೋಚನೆ ಮಾಡಬೇಕು. ಬಹಳ ಎಚ್ಚರಿಕೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಬಚ್ಚಿಟ್ಕೊಂಡು ನಮ್ಮೊಳಗೆ ನಾವೇ ಯೋಚನೆ ಮಾಡಬೇಕು. ಬಿಚ್ಚಿಟ್ಟು ಹೋಗಿದ್ದಾರೆ, ಅದನ್ನು ತೆರೆದ ಪುಸ್ತಕದ ಜನರಿಗೆ ಹೇಳಬೇಕು. ಹೀಗೆ ಎಲ್ಲ ಸಾರದ ತತ್ವಗಳನ್ನು ಅವ್ರ ಮಾತಲ್ಲಿ ನಾವು ಕಂಡಿದ್ದೀವಿ. ನಿನ್ನೆ ಹೇಳಿದ್ದೀನಿ ಅದನ್ನು ನಾನು. ಅಂದರೆ ನಾನು ಅದನ್ನು ನಿನ್ನೆ ಹೇಳಿದ್ದೇನೆಂದರೆ, ಆತ ಎಲ್ಲ ಭಾಗ್ಯಗಳನ್ನು ಕೊಟ್ಟೋದಂಥ ಮನುಷ್ಯ, ಸಕಲ ಜಾತಿಗಳಿಗೂ ಅವಕಾಶ ಇದೆ. ಎಲ್ಲಿ ಅವರ ಒಂದು ಸರ್ಕಾರದಲ್ಲಿ ಸುಮಾರು ಸರ್ಕಾರಗಳಲ್ಲಿ ಜಾತಿ ಕೇಂದ್ರಿತವಾದಂಥ ಇಲಾಖೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಸಕಲ ಜಾತಿಗಳಿಗೂ ಅವರು ಆದ್ಯತೆ ಕೊಟ್ಟಿದ್ದಾರೆ. ಸೊ ಸಾಮಾಜಿಕ ನ್ಯಾಯ ಅದು. ಅಂತಹ ಸಾಮಾಜಿಕ ನ್ಯಾಯವನ್ನು ಹೇಳಲೇಬೇಕಲ್ಲ. ಇದು ಕಲ್ಲಂದರೆ ಕಲ್ಲನ್ಬೇಕು, ಮುಳ್ಳಂದರೆ ಮುಳ್ಳು ಅನ್ನಲೇಬೇಕಲ್ಲ. ಹಾಗಾಗಿ ಕನ್ನಡದ ನೆಲದಲ್ಲಿ ಕಾರುಣ್ಯವ ಚೆಲ್ಲಿ ಬಡವರಿಗೆ ಬೆಳಕಾಯಿತು. ಹೇ ಸಿದ್ದರಾಮಣ್ಣ ನಿನ್ನ ಸನ್ನೆಗೆ ಬಾಗಿ ಹಸಿದ ಕರುಳಿಗೆ ಅನ್ನ ಬಂತು. ಮಲಿನವಿಲ್ಲದ ಮಾತುಗಾರ, ಸಮ ಸಮಾಜದ ಕನಸುಗಾರ ಅಂತ ನಾನು ಹಾಡಾಡಿದೆ. ಇನ್ನೂ ಮುಂದಕ್ಕೆ ಹೋಗಿ 4 ಹತ್ತಾರು ಮಾತುಗಳನ್ನು ಹೇಳಿದ್ದೀನಿ. ನನಗಂತೂ ತೃಪ್ತಿ ಇದೆ. ನಾನು ಹೊಗಳಿಕೆಗೋ ಅಥವಾ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಹೇಳಿಲ್ಲ. ನಾನು ವಾಸ್ತವ ಸಂಗತಿ, ಅವರ ನಡೆಯನ್ನು, ಅವರ ರಾಜಕೀಯ ಹೆಜ್ಜೆಗಳನ್ನು ನಾನು ಮಾತಾಡಿದ್ದೀನಿ. ಅಂತಹ ಮುಖ್ಯಮಂತ್ರಿಗಳು ಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಈಗಲೂ ಪುನರುಚ್ಚಾರ ಮಾಡಿ ನಾನು ಅವರು ಮತ್ತಷ್ಟು ಮಗದಷ್ಟು ಈ ಗೆದ್ದು ಗೆದ್ದು ಸರ್ಕಾರ ಆಳ್ವಿಕೆ ಮಾಡಿ ಈ ನಿಮ್ನ ವರ್ಗಗಳನ್ನು, ಹಿಂದುಳಿದವರನ್ನು, ಸಾಮಾನ್ಯರನ್ನು, ಎಲ್ಲರನ್ನ, ನಾನು ಹೇಳ್ತಕ್ಕಂಥದ್ದು ಒಂದು ಜಾತಿಗೆ ಸೀಮಿತ ಆಗೋದಲ್ಲ. ಅವರು ಒಂಥರ ಸಾಮಾಜಿಕ ನ್ಯಾಯದ ಸಂಕೇತ. ಸಕಲ ಜನಾಂಗಕ್ಕೆ ನಾನು ಹಾಡಲು ಕೊನೆಯದಲ್ಲಿ ಹಿಡಿದೀನಿ, ಸರ್ವ ಜನಾಂಗದ ಶಾಂತಿಯ ತೋಟದ ಕನಸನ್ನು ಕಂಡವನು ನೀನು ಅಂತ ಕುವೆಂಪುರವರು ಕೊಂಡಂಥ ಕನಸನ್ನು ಅವ್ರು ಕಟ್ಟಿಕೊಡ್ತಿದ್ದಾರೆ ನಮಗೆ. ಹಾಗಾಗಿ ನಾವು ಕುವೆಂಪುರವನ್ನು ಇಷ್ಟಪಡೋದಾದರೆ ಸಿದ್ದರಾಮಣ್ಣನ ಇಷ್ಟಪಡಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಂತ ಇರೋದೇ ನಾನು. ಹಾಗಾಗಿ ನಾನು ತುಂಬ, ನೀವು ನನ್ನನ್ನು ಈ ಅಭಿಪ್ರಾಯ ಈ ಬರೀ ಒಂದು ಸುದ್ದಿಗಾಗಿ ಸಿದ್ದರಾಮಣ್ಣ ಮಾಡಿರ್ತಕ್ಕಂಥ ಟ್ವಿಟ್ಗೋಸ್ಕರನೇ ಬಂದು ನನ್ನನ್ನು ನೀವು ಭೇಟಿ ಮಾಡಿದೆಯಲ್ಲ, ನಿಮ್ಮ ವಿವೇಕಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ಒಳ್ಳೆಯದಾಗಲಿ. ಈ ಥರದ ವಿಚಾರಗಳನ್ನು ತಾವು ಬಿತ್ತಬೇಕು. ಒಳ್ಳೆಯದನ್ನು ಸದಾ ನಾವು ಬಿತ್ತುತ್ತಾ ಇರಬೇಕು. ಒಳ್ಳೇದು ಬಿತ್ತಿದರೆ ಒಳ್ಳೇದು ವಾಪಸ್ ಆಗುತ್ತಲ್ಲ. ಈ ಮುಳ್ಳು ಗಿಡಗಳು, ಕಲ್ಲುಗಳು, ಅವರೇ ಹೇಳ್ತಿದ್ರು ಕಲ್ಲು ಬಂಡೆಗಳ ನಡುವೆ ಆದಿಮ ಅರಳಿದೆ ಅಂತ. ಎಷ್ಟು ಅದ್ಭುತವಾದಂಥ ಅವರ ಅನಿಸಿಕೆ, ನಿಜ ಅದು. ಎಲ್ಲೋ ಇದ್ದಂಥ ಕಲ್ಲು ಬಂಡೆಗಳ ನಡುವೆ ಇವತ್ತಿನ ದಿವಸ ಅಲ್ಲಿ ಅಕ್ಷರ ಅರಳುತ್ತಿದೆ, ಹೂಗಳು ಅರಳದಂಗೆ ಹಾಡುಗಳು ಅರಳುತ್ತಿದ್ದಾವೆ. ಬೇರೆ ಬೇರೆ ರಾಜ್ಯಗಳಿಂದ ಬಂದು ಬಂದು ಅಲ್ಲಿ ಪ್ರಚಾರ ಮಾಡಿ ಹೋದರು. ಹಿಂಗೆಲ್ಲಕ್ಕೂ ಕಾರಣ ಆದಿಮ. ಆದಿಮವನ್ನು ನಾವೆಲ್ಲ ಕೂಡ ಬೆಳೆಸಬೇಕು, ಉಳಿಸ್ಬೇಕು. ಅದರ ಮುಖಾಂತರನೇ ಸಾಮಾಜಿಕ ಒಳ್ಳೆಯದನ್ನು ಕೊಡಬೇಕು. ನಮಸ್ಕಾರ.